ಸ್ನೇಹಿತರೆ, Pahalgam ದಾಳಿ ನಂತರ ಭಾರತ Pakistan ಕ್ಕೆ ಎಲ್ಲಿ ಹೊಡಿಬೇಕು, ಹೇಗೆ ಬುದ್ಧಿ ಕಲಿಸ್ಬೇಕು, Pakistan ದಲ್ಲಿ ಏನನ್ನ ಟಾರ್ಗೆಟ್ ಮಾಡಿ ಹೊಡಿಬೇಕು, ಯಾವ ಟಾರ್ಗೆಟ್ ಮುಟ್ಟಿದ್ರೆ ಪಾಕ್ನ ಮರ್ಮ ಸ್ಥಾನಕ್ಕೆ ಏಟಾಗುತ್ತೆ, ಇದೆಲ್ಲದರ ಬಗ್ಗೆ ಚರ್ಚೆ ನಡೀತಾ ಇದೆ. ಸ್ನೇಹಿತರೆ, ಪ್ರತೀಕಾರ ಅಂತೂ ಆಗಲೇಬೇಕು. ಆ ರೀತಿಯ ವಾತಾವರಣ ಭಾರತದ ಮೇಲಿದೆ. ಪ್ರತೀಕಾರ ತಗೊಳ್ಳೋದು ಕೂಡ ಗ್ಯಾರಂಟಿ. ಪಿ ಎಂ ಕೂಡ ಅದನ್ನೇ ಅನೌನ್ಸ್ ಮಾಡಿದ್ದಾರೆ. ಮೂವತ್ತಾರು ವರ್ಷಗಳಲ್ಲೇ ಪ್ರವಾಸಿಗರ ಮೇಲಾದ, ನಾಗರಿಕರ ಮೇಲಾದ, ಹಿಂದೂಗಳ ಮೇಲಾದ ಅತಿ ದೊಡ್ಡ ದಾಳಿ ಇದು. ಧಾರ್ಮಿಕವಾಗಿ ಸಿಂಗಲ್ ಔಟ್ ಮಾಡಿ ಮಾಡಿರೋ ದಾಳಿ. ದೇಶವನ್ನು ಧರ್ಮದ ಆಧಾರದಲ್ಲಿ ಒಡೆಯೋಕೆ ಉದ್ದೇಶಪೂರ್ವಕವಾಗಿ ಈ ರೀತಿ ಪ್ಲಾನ್ ಮಾಡಿ ಮಾಡಲಾಗಿರೋ ದಾಳಿ. ನಿರಾಯುಧರ ಮೇಲೆ, ಅಬಲರ ಮೇಲೆ ಧರ್ಮವನ್ನು ಗುರಿಯಾಗಿಸ್ಕೊಂಡು ರಾಕ್ಷಸಿ ಕೃತ್ಯವನ್ನು ಮಾಡಿದ್ದಾರೆ. ಹೀಗಾಗಿ Pahalgam ಗೆ ಪ್ರತೀಕಾರ ತಗೊಳ್ಳೇಬೇಕು. ಸದ್ಯ ಭಾರತ ಸಿಂಧೂ ಜಲ ಒಪ್ಪಂದ ರದ್ದು ಮಾಡಿ ನದಿ ನೀರಿನ ವಿಚಾರದಲ್ಲಿರೋ ಒಂದಿಷ್ಟು ಲೆವರೇಜನ್ನು ಬಳಸ್ಕೊಳ್ಳೋಕೆ ನೋಡ್ತಾ ಇದೆ. ಆದರೆ ಇವೆಲ್ಲ ಡಿಪ್ಲೊಮ್ಯಾಟಿಕ್ ಕ್ರಮಗಳು, ಅಡ್ಮಿನಿಸ್ಟ್ರೇಟಿವ್ ಕ್ರಮಗಳು, ಪೊಲಿಟಿಕಲ್ ಕ್ರಮಗಳು. ಪಾಕ್ ಸೇನೆಗೆ, ಪಾಕ್ ಡೀಪ್ ಸ್ಟೇಟ್ಗೆ ಭಯ ಹುಟ್ಟಿಸೋಕೆ ಇಷ್ಟು ಸಾಕಾಗಲ್ಲ. ಸದ್ಯ ನಾವು ಪಾಕ್ಗೆ ನೀರು ಬಂದ್ ಮಾಡ್ತೀವಿ ಅಂದರೂ ಕೂಡ ಆ ನೀರನ್ನು ಹಿಡಿದಿಟ್ಟುಕೊಳ್ಳೋ ಅಥವಾ ಡೈವರ್ಟ್ ಮಾಡೋ ಇನ್ಫ್ರಾ ನಮ್ಮಲ್ಲಿಲ್ಲ. ಡ್ಯಾಮ್ ಕಟ್ಟೋಕೆ, ನದಿ ನೀರನ್ನು ತಿರುಗಿಸಿ ಪಾಕ್ಗೆ ನೀರಿಲ್ಲದಂತೆ ಮಾಡೋಕೆ ವರ್ಷಗಳೇ ಬೇಕಾಗತ್ತೆ. ಹಂಗೆ ಮಾಡೋಕ್ಕೆ ಅಂತಾರಾಷ್ಟ್ರೀಯ ನಿಯಮಗಳು ಕೂಡ ಅಡ್ಡ ಬರ್ತವೆ. ನಮಗೆ ಹರಿಯೋ ನದಿಯನ್ನು, ಬ್ರಹ್ಮಪುತ್ರವನ್ನು ಚೀನಾ ಅಲ್ಲೇ ತಿರುಗಿಸ್ಬಿಡ್ತೀವಿ ಅಂತ ಬಂದರೆ ಆಗುತ್ತಾ? ಹಂಗೆ ಮಾಡೋಕ್ಕೆ ಬರೋದಿಲ್ಲ. ಒಂದಷ್ಟು ಅಲ್ಲಿ ನಾವು Pakistan ಕ್ಕೆ ಇರಿಸು ಮುರುಸು ಒಂದಷ್ಟು ಕಷ್ಟ ಕೊಡ್ಬೋದು ಅಷ್ಟೇ. ಪೂರ್ತಿ ನದಿ ನೀರನ್ನು ಬಂದ್ ಮಾಡೋಕ್ಕೆ ಬರದೇ ಇಲ್ಲ. ಸೊ ನಮಗೀಗ ಬೇಕಾಗಿರೋದೇನು ಗೊತ್ತಾ? ಇಮಿಡಿಯೇಟ್ ಪ್ರತೀಕಾರ. ನಮ್ಮ ಗುರಿ Pakistan ಇನ್ನೊಮ್ಮೆ ಇಂಥ ಕಳ್ಳಾಟ ಆಡೋಕೆ ಕನಸು ಮನಸ್ಸಲ್ಲೂ ಸದ್ಯಕ್ಕೆ ಯೋಚನೆ ಮಾಡಬಾರ್ದು. ಸದ್ಯಕ್ಕಂತ ಯಾಕೆ ಹೇಳಿದೀವಿ ಅಂದರೆ, ನೀವು ಎಂಥದ್ದೇ ಕ್ರಮ ತಗೊಳ್ಳಿ, ಎಷ್ಟು ಜೋರಾಗಿ ತಗೊಳ್ತೀರಿ ಅಷ್ಟು ಜಾಸ್ತಿ ಹೊತ್ತು ಅದರ ಪರಿಣಾಮ ಇರುತ್ತೆ. ಬಿಟ್ಟರೆ ಮತ್ತಿನ್ನೊಂದು ದಿವಸ ಯಾವ ಥರ ಕಿತಾಪತಿ ಮಾಡೋದು ಗ್ಯಾರಂಟಿ. ನಿಮಗೆ ನಾವು ಈ ಹಿಂದಿನ ವರದಿಗಳಲ್ಲಿ ಹೇಳಿದಾಗೂ ಕೂಡ ಇದಕ್ಕೆ ಇಮ್ಮಿಡಿಯೇಟ್ ಪರಿಹಾರ ಯಾವುದೂ ಇಲ್ಲ. ಇದು ಸಾವಿರಾರು ವರ್ಷ ಹೀಗೆ ನಡೀತಾ ಹೋಗುವಂಥ ಸಿವಿಲೈಸೇಷನಲ್ ಕಾನ್ಫ್ಲಿಕ್ಟ್ ಇದು. ಈ ಹಿಂದೆ ಕೂಡ ಡಿಪ್ಲೊಮಸಿ, ಇಂಟರ್ನ್ಯಾಷನಲ್ ಒಪಿನಿಯನ್, ಜಾಗತಿಕವಾಗಿ ಪಾಕ್ನ ಒಬ್ಬಂಟಿ ಮಾಡೋದು, ಇಂಟರ್ನ್ಯಾಷನಲ್ ವೇದಿಕೆಗಳಲ್ಲಿ ಮಾನ ಹರಾಜು ಮಾಡೋದು ಎಲ್ಲ ಟ್ರೈ ಮಾಡಿ ಆಗಿದೆ. ಆದರೆ ಇದರಿಂದ ಪಾಕ್ ಎಷ್ಟು ಬುದ್ಧಿ ಕಲ್ತಿದೆ ಅನ್ನೋದು ಕಣ್ಮುಂದೆನೇ ಇದೆ. ಯಾಕಂದರೆ ಈ ವಿಚಾರದಲ್ಲಿ ಅವರಿಗೆ ಮಾನ ಮರ್ಯಾದೆ ಏನೂ ಇಲ್ಲ. ಪಾಕ್ನ ರಕ್ಷಣಾ ಸಚಿವ ಸ್ಕೈ ನ್ಯೂಸ್ಗೆ ಇಂಟರ್ವ್ಯೂ ಕೊಡ್ತಾ ಹೇಳ್ತಾರೆ, ನಾವು ಡರ್ಟಿ ಜಾಬ್ಸ್ ಮಾಡಿದ್ದೀವಿ, ಅಮೆರಿಕಾಗೋಸ್ಕರ ಉಗ್ರರನ್ನು ಸಾಕಿದ್ದೀವಿ ಅನ್ನೋದನ್ನು ಈ ದಾಳಿ ನಡೀತಿರೋ ಸಂದರ್ಭದಲ್ಲೇ ಇಂಟರ್ವ್ಯೂ ಕೊಟ್ಟು ಒಪ್ಕೊಳ್ತಾರೆ ಅಂದರೆ ಅವ್ರಿಗೆ ತುಂಬ ಕಾಮನ್ ವಿಚಾರ ಇವೆಲ್ಲ. ಹೀಗಾಗಿ Pakistan ಕ್ಕೆ ಅವ್ರಿಗೆ ಅರ್ಥ ಆಗೋ ಭಾಷೆಯಲ್ಲೇ ಸರಿಯಾಗಿ ಗಾಯ ಮಾಡಬೇಕು. ಇಲ್ಲಿ ಮಿಲಿಟರಿ ಆಪ್ಷನ್ ಅಂದ ತಕ್ಷಣ ಮತ್ತೆ ಸರ್ಜಿಕಲ್ ಸ್ಟ್ರೈಕ್ ಅಥವಾ ಏರ್ ಸ್ಟ್ರೈಕ್ನಂತ ಆಪರೇಷನ್ ಮಾಡೋದಾ? ಅದೇ ರೀತಿ ಅಂತಲ್ಲ. ಯಾಕಂದರೆ ಫಸ್ಟ್ ಟೈಮ್ ಮಾಡಿದಾಗ Pakistan ಊಹೆನೂ ಮಾಡಿರಲಿಲ್ಲ ಸರ್ಜಿಕಲ್ ಸ್ಟ್ರೈಕ್ ಮಾಡ್ತೀವಿ ಅಂತ. ಯಾಕಂದರೆ ಭಾರತ ರೀಸೆಂಟ್ ಟೈಮ್ಸ್ನಲ್ಲಿ ಯಾವತ್ತೂ ಕೂಡ Pakistan ದ ಮೇಲೆ ಮಾಡಿರಲಿಲ್ಲ. ಹಾಗಾಗಿ ಅವರಿಗೆ ಹೊಸದಾಗಿತ್ತು, ಭಾರತ ಅದನ್ನು ಮಾಡ್ತು. ನೆಕ್ಸ್ಟ್ ಟೈಮ್ ಏರ್ ಸ್ಟ್ರೈಕ್ ಮಾಡಿದ್ವಿ. ಈಗ ಮತ್ತೆ ಅದೇ ಅಸ್ತ್ರವನ್ನು ಮಾಡೋಕ್ಕಾಗೋದಿಲ್ಲ ಬಳಕೆ. ಯಾಕಂದರೆ ಆಲ್ರೆಡಿ ಅದಕ್ಕೆ ಅವರು ಪಾಠ ಕಲ್ತಿರ್ತಾರೆ, ಅದಕ್ಕೊಂದು ತಯಾರಿಗಳನ್ನು ಪ್ರಿಪರೇಷನನ್ನು ಮಾಡ್ಕೊಂಡಿರ್ತಾರೆ. ಈ ಥರದ್ದು ಮಾಡಿದ್ರೆ ನಾವು ಹೆಂಗೆ ಕೌಂಟರ್ ಮಾಡಬೇಕು ಅಂತ ಅವರು ಕೂಡ ತಯಾರಾಗಿರ್ತಾರೆ. ಸೊ ಭಾರತ ಕೇರ್ಫುಲ್ಲಾಗಿ ಹೆಜ್ಜೆ ಇಡಬೇಕು.
ಜೊತೆಗೆ ಸರ್ಜಿಕಲ್ ಮತ್ತು ಏರ್ ಸ್ಟ್ರೈಕ್ಗಳು ಕೂಡ ಒಂದಷ್ಟು ಅವಧಿಯವರೆಗೆ ಮಾತ್ರ ಅವು ಪರಿಣಾಮವನ್ನು ಬೀರೋ ಸಾಮರ್ಥ್ಯ ಹೊಂದಿರ್ತವೆ. ಎರಡು ಸಾವಿರದ ಹದಿನಾರರ ಸರ್ಜಿಕಲ್ ಸ್ಟ್ರೈಕ್ ಆಗಲಿ, ಹತ್ತೊಂಬತ್ತರ ಬಾಲಕೋಟ್ ಸ್ಟ್ರೈಕ್ ಆಗಲಿ, ಭಾರತದ ಧೈರ್ಯವನ್ನು ತೋರಿಸ್ತು ಅದು. ನೀವು ಮಾಡಿದ್ದೆಲ್ಲ ಸಹಿಸ್ಕೊಂಡು ಸುಮ್ಮನಿರಲ್ಲ, ವಾಪಸ್ ಹೊಡಿತೀವಿ ಅನ್ನೋ ಮೆಸೇಜ್ ಪಾಸ್ ಮಾಡ್ತು. ಸ್ಟ್ರಾಟಜಿಕ್ ರಿಸ್ಟ್ರೇಂಟ್ ಹೆಸರಲ್ಲಿ ಭಾರತ ಸುಮ್ಮನೆ ಕೂರಲ್ಲ, ಎಲ್ ಒ ಸಿ ದಾಟಿ ಕೂಡ ಒಳಗೊಂದು ನಾವು ನಿಮಗೆ ಸ್ಟ್ರೈಕ್ ಮಾಡ್ತೀವಿ ಅನ್ನೋ ಮೆಸೇಜನ್ನು ಪಾಸ್ ಮಾಡುವಲ್ಲಿ ಯಶಸ್ವಿ ಆಯಿತು. ಇದರಿಂದ ಭಾರತ ಸರ್ಕಾರದ ವರ್ಚಸ್ಸು ಹೆಚ್ಚಿಸುವಲ್ಲಿ, ಒಂದಷ್ಟು ಕಾಲದ ಶಾಂತಿಯನ್ನು ಖರೀದಿ ಮಾಡುವಲ್ಲಿ, ಪೀಸ್ ಬೈ ಮಾಡುವಲ್ಲಿ ಇದು ಯಶಸ್ವಿ ಆಯಿತು. ಆದರೆ ಮತ್ತೆ Pakistan ಬಾಲ ಬಿಚ್ಚಿದೆಯಲ್ಲ ಈಗ. Pakistan ಸೇನೆಗೆ ಈ ದಾಳಿಗಳು ಜಾಸ್ತಿ ಮಾಡಿರಲಿಲ್ಲ, ಉಗ್ರರ ನೆಲೆಗಳನ್ನು ಮಾತ್ರ ಗುರಿಯಾಗಿಸಿ ದಾಳಿ ಮಾಡಿದ್ದು. ಸ್ಟ್ರಾಟಜಿಕ್ ನಾಕೌಟ್ ಕೊಡೋಕೆ ಆಗಲಿಲ್ಲ. ಭಾರತ ಅಂದುಕೊಂಡಿದ್ದ ದೊಡ್ಡ ಟಾರ್ಗೆಟ್ಗಳನ್ನು ಹೊಡೆದುರುಳಿಸಿರಲಿಲ್ಲ. ಜಗತ್ತಿನ ಕಣ್ಣಿಗೆ ರಾಚುವಂತೆ ದಾಳಿಯ ತೀವ್ರತೆಯನ್ನು ತೋರಿಸೋಕಾಗಿರಲಿಲ್ಲ. ಪಾಕ್ ನಮಗೇನೂ ಆಗಿಲ್ಲ ಅಂತ ಹೇಳ್ಕೊಳ್ಳೋಕೆ ಸಾಧ್ಯ ಆಯಿತು. ಸಾಲದಕ್ಕೆ ಎರಡೂ ದಾಳಿಗಳಲ್ಲಿ ಮರುದಿನ ಮತ್ತೆ ಪಾಕ್ ನಮ್ಮ ಮೇಲೆ ದಾಳಿ ಮಾಡ್ತು. ಅಭಿನಂದನ್ ವರ್ಧಮಾನ್ ಪಾಕ್ ಎಫ್ ಸಿಕ್ಸ್ಟೀನ್ ಹೊಡೆಯೋಕೆ ಹೋಗಿ ಹೊಡೆದ್ರು. ಬಟ್ ಇವ್ರದ್ದು ಕೂಡ ವಿಮಾನ ಪತನ ಆಗಿ ಇವರು ಎಜೆಕ್ಟ್ ಆಗಿ ಹೋಗಿ ಪಾಕ್ನಲ್ಲಿ ಬೀಳೋಂಗಾಯಿತು. ಅವ್ರನ್ನ ಅವರು ಹಿಡ್ಕೊಂಡ್ರು. ಆಮೇಲೆ ಭಾರತ ಕೆಲವೇ ದಿನಗಳಲ್ಲಿ ಇಂಟರ್ನ್ಯಾಷನಲ್ ಪ್ರೆಷರ್ ಹಾಕಿಸಿ ಬೆದರಿಕೆ ಒಡ್ಡಿ ಅವ್ರನ್ನ ಬಿಡ್ಸ್ಕೊಂಡು ಬಂತು. ಆದರೂ ಕೂಡ Pakistan ನೋಡ್ರಿ, ಹಿಡಿದಿದ್ವಿ ನಾವು, ನಮ್ಮ ಕೈಯಲ್ಲಿದ್ದರು ಪೈಲಟ್, ಬಿಟ್ಟು ಕಳಿಸಿದ್ವಿ ನೋಡ್ರಿ, ನಾವು ಶಾಂತಿ ಬಯಸ್ತೀವಿ ಅಂತ ಫೇಕ್ ಸುಳ್ಳು ಮಾರಲ್ ಹೈ ಗ್ರೌಂಡ್ನ ತೋರಿಸ್ಕೊಳ್ಳೋಕೆ Pakistan ಕ್ಕೆ ಸಾಧ್ಯ ಆಯಿತು. ಅದಾದಮೇಲೆ ಒಂದೆರಡು ವರ್ಷ ಸುಮ್ಮನಿದ್ರು. ಆಗಲೇ ಹೇಳಿದಾಗೆ ತಾತ್ಕಾಲಿಕ ಶಾಂತಿ ಸಿಕ್ತು ನಮಗಷ್ಟೇ. ಕ್ರಾಸ್ ಬಾರ್ಡರ್ ಟೆರರಿಸಮ್, ಒಳನುಸುಳುವಿಕೆ ಅದನ್ನು ಪೂರ್ತಿ ನಿಲ್ಲಿಲ್ಲ. ಪಾಕ್ನ ಆ ಭಯೋತ್ಪಾದಕ ಮನಸ್ಥಿತಿ ಕುಂದಲಿಲ್ಲ. ಹೀಗಾಗಿ ಈ ಸಲ ಹೊಡೆದ್ರೆ Pakistan ಕ್ಕೆ ಎಲ್ಲಿ ಹೊಡೆದ್ರೆ ನೋವಾಗುತ್ತೋ, ಜಗತ್ತಿನ ಮುಂದೆ ಏನೂ ಆಗಿಲ್ಲ ಅಂತ ಹೇಳ್ಕೊಳಕ್ ಆಗಲ್ವೋ ಅಲ್ಲಿಗೆ ಹೊಡಿಬೇಕು. ಪಾಕ್ನ ಡೀಪ್ ಸ್ಟೇಟ್ ಆಸೆಟ್ಗಳನ್ನು ಟಾರ್ಗೆಟ್ ಮಾಡಬೇಕು. ಪಿ ಎಂ ನರೇಂದ್ರ Modi ಯವರೇ ಹೇಳಿದಂತೆ ಭಯೋತ್ಪಾದನೆಯ ಅಳಿದುಳಿದ ಜಾಗಗಳನ್ನು ಮಣ್ಣಲ್ಲೇ ಹೂತು ಹಾಕಬೇಕು. ಹಾಗಿದ್ರೆ ಭಾರತ ಎಲ್ಲಿಗೆ ಹೊಡಿಬಹುದು? PossibleTargets ಯಾವ್ಯಾವುದು ಅಂತ ನೋಡೋದಾದರೆ, ಮೊದಲನೇದು ಪಾಕ್ನ ಉಗ್ರ ಸಂಸ್ಥೆಗಳ ಹೆಡ್ ಕ್ವಾರ್ಟರ್ಸ್. ಅದರಲ್ಲಿ ಮೊದಲನೇದು ಬಹವಾಲ್ಪುರ್. ಬಹವಾಲ್ಪುರ್ ದಶಕಗಳಿಂದ Kashmir ವನ್ನು ಭಾರತದಿಂದ Pakistan ಕ್ಕೆ ಸೇರಿಸ್ತೀವಿ ಅಂತ ಹಗಲುಗನಸು ಕಾಣ್ತಾ ಇರೋ ಜೈಷ್ ಉಗ್ರ ಸಂಘಟನೆಯ ರಾಜಧಾನಿ. ಪಾಕ್ನ ಪಂಜಾಬ್ ಪ್ರಾಂತ್ಯದಲ್ಲಿದೆ. ನಮ್ಮ ರಾಜಸ್ಥಾನದ ಗಡಿಯಿಂದ ಸುಮಾರು ನೂರು ಕಿಲೋಮೀಟರ್ ದೂರದಲ್ಲಿದೆ. ಎರಡು ಸಾವಿರದ ಎರಡರಲ್ಲೇ ನಾವು ಜೈಷ್ನ ಬ್ಯಾನ್ ಮಾಡಿದ್ದೀವಿ ಅಂತ ಪಾಕ್ ಸುಳ್ಳು ಹೇಳಿದ್ರು ಕೂಡ ಈ ಬಹವಲ್ಪುರ್ನ ಹೊರವಲಯದಲ್ಲಿ ಜೈಷ್ನ ಹೆಡ್ ಕ್ವಾರ್ಟರ್ ಇದೆ. ಜಾಮಿಯಾ ಮಸ್ಜಿದ್ ಸುಬಾನಲ್ಲಾ ಅನ್ನೋ ಮಸೀದಿ ಮರೆಯಲ್ಲಿ ಈ ಆಫೀಸ್ ಇದೆ. ಉಸ್ಮಾನೋ ಅಲಿ ಅನ್ನೋ ಕ್ಯಾಂಪಸ್ ಹೆಸರಲ್ಲಿ ಇಲ್ಲಿ ಅವರದನ್ನ ನಡೆಸ್ತಾ ಇದ್ದಾರೆ. ಪಾಪಿ ಮಸೂದ್ ಅಜರ್ ಕೂಡ ಇಲ್ಲೇ ಇರ್ತಾನೆ. ಸುಮಾರು ಹದಿನೆಂಟು ಎಕರೆ ಪ್ರದೇಶದ ಜಾಗ.
ಉಗ್ರರ ನೇಮಕಾತಿ, ಫಂಡ್ ರೈಸಿಂಗ್ ಎಲ್ಲ ಇಲ್ಲೇ ನಡೆಯುತ್ತೆ. ಉಗ್ರರು ವಾಸ ಮಾಡೋಕೆ ಹಾಸ್ಟೆಲ್, ಸ್ವಿಮ್ಮಿಂಗ್ ಪೂಲ್ ಎಲ್ಲ ಇದೆಯಂತೆ. ಇದೇ ಜಾಗವನ್ನು ಉಡಾಯಿಸಿದ್ರೆ ಎರಡು ಸಾವಿರದ ಒಂದರ ಸಂಸತ್ ದಾಳಿ, ಎರಡು ಸಾವಿರದ ಹದಿನಾರರ ಪಠಾಣ್ಕೋಟ್ ದಾಳಿ, ಎರಡು ಸಾವಿರದ ಹತ್ತೊಂಬತ್ತರ ಪುಲ್ವಾಮಾ ದಾಳಿ ಎಲ್ಲದಕ್ಕೂ ಪ್ರತೀಕಾರ ತೀರಿಸ್ಕೊಂಡಂತಾಗತ್ತೆ. ಮುರಿಡ್ಕೆ ಇದು ಮತ್ತೊಂದು ಉಗ್ರ ಕ್ರಿಮಿಕೂಟ ಲಷ್ಕರ್ನ ಆವಾಸ ಸ್ಥಾನ. ಈಗ ಇದೇ ರಕ್ಕಸರು ರೆಸಿಸ್ಟೆನ್ಸ್ ಫ್ರಂಟ್ ಹೆಸರಲ್ಲಿ Pahalgam ಮೇಲೆ ದಾಳಿ ಮಾಡಿರೋದು. ಈ ಮುರಿದ್ಕೆ ಕೂಡ ಪಂಜಾಬ್ ಪ್ರಾವಿನ್ಸ್ನಲ್ಲಿದೆ. Pakistan ದ ಪ್ರಮುಖ ಜಾಗ ಲಹೋರ್ನಿಂದ ಸುಮಾರು ಮೂವತ್ತು ಕಿಲೋಮೀಟರ್ ದೂರದಲ್ಲಿದೆ. ಇಲ್ಲಿ ಸುಮಾರು ಇನ್ನೂರು ಎಕರೆ ಪ್ರದೇಶದಲ್ಲಿ ಎಲ್ ಇ ಟಿ ಕೆಲಸ ಮಾಡ್ತಾ ಇದೆ. ದೊಡ್ಡ ಮದರಸ, ಆಸ್ಪತ್ರೆ, ಉಗ್ರರು ಮತ್ತು ಬ್ರೈನ್ ವಾಶ್ ಮಾಡೋ ಮೌಲ್ವಿಗಳಿಗೆ ರೆಸಿಡೆನ್ಷಿಯಲ್ ಕ್ವಾರ್ಟರ್ಸ್, ಮೀನಿನ ಮಾರ್ಕೆಟ್, ಕೃಷಿ ಭೂಮಿ ಎಲ್ಲ ಇಲ್ಲಿದೆ. ಇಲ್ಲೂ ಕೂಡ ಉಗ್ರರ ನೇಮಕಾತಿ, ಮಿಡಲ್ ಈಸ್ಟ್ ಸೌದಿಯಿಂದ ಬಂದವರಿಂದ ಫಂಡ್ ರೈಸಿಂಗ್, ಬ್ರೈನ್ ವಾಶ್ ಮಾಡೋ ಉಪದೇಶಗಳು ಎಲ್ಲ ನಡೀತವೆ. ಉಳಿದಂತೆ ಖೈಬರ್ ಪಖ್ತೂನ್ಖ್ವಾ, ಮನ್ಸೇಹ್ರಾ, ಖರ್ ಪಖ್ತೂನ್ಖ್ವಾ, ಬಾಲಾಕೋಟ್ ಈ ರೀತಿ ಹೆಸರಾದಿ ಜಿಹಾದಿ ಟ್ರೈನಿಂಗ್ ಕೇಂದ್ರಗಳಿದಾವೆ. ಜೊತೆಗೆ ಪಿ ಒ ಕೆಯಲ್ಲಿರೋ ಕೋಟ್ಲಿ, ಮುಜಫರಾಬಾದ್, ಬಿಂಬರ್ನಂತಹ ಜಾಗಗಳಲ್ಲಿ ಆಕ್ಟಿವ್ ಇನ್ಫಿಲ್ಟ್ರೇಷನ್ ಕ್ಯಾಂಪ್ಗಳಿವೆ. ರಾವಲ್ಪಿಂಡಿ, Pakistan ಸೇನಾ ಹೆಡ್ ಕ್ವಾರ್ಟರ್ಸ್ ಇರೋ ರಾವಲ್ಪಿಂಡಿ, ಅಲ್ಲಿ ಕಂಟೋನ್ಮೆಂಟ್ ಜಾಗದಲ್ಲಿ ಭಾರತದ ವಿರುದ್ಧ ಮೇಜರ್ ಪ್ಲಾನಿಂಗ್ ನಡೆಯುತ್ತೆ. ಸೇಫ್ ಹೌಸ್ಗಳಿವೆ. ಕರಾಚಿಯ ಗುಲ್ಶನ್ ಇಕ್ಬಾಲ್, ಕ್ಲಿಫ್ಟನ್ ಏರಿಯಾಗಳಲ್ಲಿ ಆಗಾಗ I S I ಏಜೆಂಟ್ಗಳು ಉಗ್ರರೊಂದಿಗೆ ಕಾಂಟ್ಯಾಕ್ಟ್ ಮಾಡ್ತಾರೆ. ಇಸ್ಲಾಮಾಬಾದ್ನ ಜಿ ಟೆನ್, ಜಿ ಟ್ವೆಲ್ ಸೆಕ್ಟರ್ಗಳಲ್ಲಿ I S I ಹ್ಯಾಂಡ್ಲರ್ಗಳ ಮನೆಗಳಿವೆ. ಹೀಗಾಗಿ ಇಂಥ ಜಾಗಗಳನ್ನು ಹೊಡೆದು ಹಾಕಿದ್ರೆ ಪಾಕ್ನ ಉಗ್ರ ಮೆದುಳನ್ನೇ ನಾಶ ಮಾಡಿದ ಹಾಗಾಗತ್ತೆ. ನೆನಪಿರಲಿ ಸ್ನೇಹಿತರೆ, ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಭಾರತ ಇದೇ ಬಾಲಾಕೋಟ್ ಮೇಲೆ ದಾಳಿ ಮಾಡಿತ್ತು. ಆದರೆ ಅದು ಸಾಕಾಗಿಲ್ಲ ಅನ್ನೋದು ಈಗ ಗೊತ್ತಾಗ್ತಾ ಇದೆ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಭಾರತದ ಹತ್ರ ರಫಾಯಿಲ್ ಇರಲಿಲ್ಲ, ಸ್ಕ್ಯಾಲ್ಪ್, ಮೀಟಿಯೋರ್ ಮಿಸೈಲ್ಗಳಿರಲಿಲ್ಲ. ಆದರೆ ಈಗ ಅವೆಲ್ಲವೂ ಇದೆ. ಅವುಗಳನ್ನು ಬಳಸ್ಕೊಂಡು ಈ ಉಗ್ರ ಆವಾಸ ಸ್ಥಾನಗಳನ್ನು ಉಡಾಯಿಸ್ಬೋದು. ಉಗ್ರ ಸಂಹಾರ. ಒಂದು ವೇಳೆ ಇಡೀ ಉಗ್ರ ಇನ್ಫ್ರಾವನ್ನೇ ಟಾರ್ಗೆಟ್ ಮಾಡೋದು ಕಷ್ಟ ಆದರೆ ಭಾರತ ಕೆಲ ಹೈ ವ್ಯಾಲ್ಯೂ ಟಾರ್ಗೆಟ್ಗಳನ್ನು ಉಡಾಯಿಸ್ಬೋದು. ಉದಾಹರಣೆಗೆ ವಿಶ್ವಸಂಸ್ಥೆನೇ ಜಾಗತಿಕ ಉಗ್ರ ಅಂತ ಘೋಷಣೆ ಮಾಡಿರೋ ಹಫೀಜ್ ಸಯೀದ್ ವಿಶ್ವಸಂಸ್ಥೆನೇ ಘೋಷಣೆ ಮಾಡಿ ಆಗಿದೆ, ಆತನನ್ನು ಟಾರ್ಗೆಟ್ ಮಾಡ್ಬೋದು. ಮೌಲಾನಾ ಆಫ್ ಟೆರರ್ ಅಂತ ಕರೆಸ್ಕೊಳ್ಳೋ ಮಸೂದ್ ಅಜರ್, ಮುಂಬೈ ದಾಳಿಯ mastermind Zakiur Rehman Lakhvi, nineteen ninety three Mumbai ಸರಣಿ ದಾಳಿ ನಡೆಸಿದ ದಾವೂದ್ ಇಬ್ರಾಹಿಂ, ಸಾಜಿದ್ ಮೀರ್, ಛೋಟಾ ಶಕೀಲ್, ಟೈಗರ್ ಮೆಮನ್, ಹಾಗೆ ಸೆಹ್ಫುಲ್ ಖಲೀದ್, ಹೀಗೆ ಅನೇಕ ಉಗ್ರ ಜಂತುಗಳನ್ನು ಪಾಕ್ ಸಾಕ್ತಾ ಇದೆ. ಇದರಲ್ಲಿ ಬಹುತೇಕರನ್ನ ವಿಶ್ವಸಂಸ್ಥೆ ಕೂಡ ಉಗ್ರರು ಅಂತ ಘೋಷಿಸಿದೆ. ಅಮೆರಿಕ ಕೂಡ ಅಮೆರಿಕದ ಅವಳಿ ಕಟ್ಟಡದ ಮೇಲೆ ದಾಳಿ ಮಾಡಿದ ಜಾಗತಿಕ ಉಗ್ರನನ್ನ ಪಾಕ್ನಲ್ಲೇ ಹೊಡೆದು ಹಾಕಿತ್ತು. ಆ ಥರ ಭಾರತ ಕೂಡ ಹೊಡೆದು ಹಾಕಬಹುದು. ಅದಕ್ಕೆ ಬೇಕಾದ ಟೆಕ್ನಾಲಜಿಕಲ್ ನೆರವೇನಾದರೂ ಅವಶ್ಯಕತೆ ಇದ್ದರೆ, Pakistan ದ ಒಂದಷ್ಟು ಸಿಗ್ನಲ್ಗಳನ್ನು ಜಾಮ್ ಮಾಡೋದು ಆ ರೀತಿ ಏನಾದ್ರು ಮಾಡಬೇಕು ಅಂತ ಇದ್ದರೆ ಅಮೆರಿಕದಿಂದ ನೆರವನ್ನು ಪಡ್ಕೊಳ್ಬಹುದು ಬೇಕಾದರೆ. ಈಗ ಚೆನ್ನಾಗಿದ್ದಾರಲ್ಲ ಇವರು, ಬಟ್ ಕೊಡಬೇಕು ಅಮೆರಿಕ, ನೋಡಬೇಕು ಕೊಡುತ್ತಾ ಅಂತ. ಯಾಕಂದರೆ ಅವರಿಗೆ ಭಾರತ ಬೇಕು ಬೇಕಂತಾರೆ, Pakistan ನ ಕೂಡ ಸಾಕ್ತಾರೆ ಅವರು ಅಮೆರಿಕದವರು. ಬಟ್ ಟ್ರಂಪ್ ಸ್ವಲ್ಪ Pakistan ವಿಚಾರದಲ್ಲಿ ಅಷ್ಟಕ್ಕಷ್ಟೇ ಇದ್ದಾರೆ. ಹಾಗಾಗಿ ನೌಕಾ ದಿಗ್ಬಂಧನ. ಭಾರತ ಒಂದು ವೇಳೆ ದಾಳಿ ಮಾಡೋದು ಬೇಡ ಅಂದರೆ ಕರಾಚಿ, ಗ್ವಾದರ್ ಬಂದರುಗಳನ್ನು ನೌಕಾ ದಿಗ್ಬಂಧನಕ್ಕೆ ಒಳಪಡಿಸ್ಬೋದು, ನೇವಲ್ ಬ್ಲಾಕೇಡ್ ಮಾಡ್ಬೋದು. ಇದಕ್ಕೆ ಭಾರತ ಯುದ್ಧನೇ ಮಾಡಬೇಕು ಅಂತಿಲ್ಲ. ಅರಬ್ಬಿ ಸಮುದ್ರದಲ್ಲಿ ನೌಕಾಭ್ಯಾಸ ಮಾಡಿದ್ರೆ ಸಾಕು. ಈ ಜಾಗ ಅಂತಾರಾಷ್ಟ್ರೀಯ ಜಲಪ್ರದೇಶದಲ್ಲಿ ಬರುತ್ತೆ, ಹೀಗಾಗಿ ಇಲ್ಲಿ ಅಭ್ಯಾಸ ನಡೆಸೋದು ಅಪರಾಧನೂ ಅಲ್ಲ. ಆದರೆ ಲೈವ್ ಮಿಸೈಲ್ ಡ್ರಿಲ್ ನಡೆಸಿದ್ರೆ ಪಾಕ್ನ ತೈಲ ಪೂರೈಕೆಗೆ ಡಿಸ್ರಪ್ಷನ್ ಆಗುತ್ತೆ. Pakistan ಕ್ಕೆ ಈ ಭಾಗದಿಂದ ಪ್ರತಿ ವರ್ಷ ಸುಮಾರು ಎಂಟು ಬಿಲಿಯನ್ ಡಾಲರ್ ಮೌಲ್ಯದ ಪೆಟ್ರೋಲಿಯಂ ಉತ್ಪನ್ನ ಆಮದಾಗುತ್ತೆ. ಭಾರತ ಮಿಸೈಲ್ ಪರೀಕ್ಷೆ ನಡೆಸೋದ್ರಿಂದ ಸಾಮಾನ್ಯ ಸರಕು ಹಡಗು ಸಂಚಾರಕ್ಕೂ ಸಮಸ್ಯೆ ಆಗುತ್ತೆ. ಈ ಭಾಗದಲ್ಲಿ Pakistan ವರ್ಷಕ್ಕೆ ಮೂವತ್ತು ಟಿ ಯು ಕಂಟೈನರ್ ವಸ್ತುಗಳನ್ನು ಆಮದು ಮಾಡಿಕೊಳ್ಳುತ್ತೆ. ಎಪ್ಪತ್ನಾಲ್ಕು ಬಿಲಿಯನ್ ಮೌಲ್ಯದ ವ್ಯಾಪಾರ ನಡೆಯುತ್ತೆ. ಆದರೆ ಭಾರತ ಅಡ್ಡಿ ಉಂಟು ಮಾಡಿದ್ರೆ ಕಾರ್ಗೋ ಶಿಪ್ಗಳ ಇನ್ಶೂರೆನ್ಸ್ ಪ್ರೀಮಿಯಂ ಹೆಚ್ಚಾಗುತ್ತೆ. ಪಾಕ್ನವರು ಜಾಸ್ತಿ ಇನ್ಶೂರೆನ್ಸ್ ಪೇ ಮಾಡಬೇಕಾಗತ್ತೆ. ಪಾಕ್ನ ಸರಕು ಸಾಗಾಣಿಕೆ ದುಬಾರಿ ಆಗುತ್ತೆ. ಪ್ರತಿ ಹಡಗಿನ ವಹಿವಾಟು ಸುಮಾರು ನೂರು ಮಿಲಿಯನ್ ಡಾಲರ್ನಷ್ಟು ದುಬಾರಿ ಆಗ್ಬೋದು ಅವರಿಗೆ. ಈಗ ಆಲ್ರೆಡಿ ಹಳ್ಳ ಹಿಡಿದಿರೋ ಪಾಕ್ನ ಆರ್ಥಿಕತೆ ಇನ್ನಷ್ಟು ಮಗುಚಿ ಬೀಳುತ್ತೆ. ಬಲೂಚಿಸ್ತಾನಕ್ಕೆ ಮುಕ್ತ ಬೆಂಬಲ. ಭಾರತ ಪಾಕ್ನಿಂದ ಬೇರ್ಪಡಿಸೋಣ ಅಂತ ಹಾತೊರಿತಾ ಇರೋ ಬಲೂಚಿಸ್ತಾನ, ಖೈಬರ್ ಪಖ್ತೂನ್ಖ್ವಾ ಪ್ರಾಂತ್ಯಗಳಿಗೆ ಓಪನ್ ಸಪೋರ್ಟ್ ಕೊಡಬಹುದು. ಭಾರತ ಉಗ್ರವಾದವನ್ನು ಸಪೋರ್ಟ್ ಮಾಡಲ್ಲ, ಆದರೆ ಅಲ್ಲಿ ಆಗ್ತಿರೋ ಮಾನವ ಹಕ್ಕು ಉಲ್ಲಂಘನೆಯನ್ನು ಹೈಲೈಟ್ ಮಾಡಿ ಇವುಗಳ ಸ್ವಾತಂತ್ರ್ಯಕ್ಕೆ ಸಪೋರ್ಟ್ ಮಾಡ್ತೀವಿ ಅಂತ ಭಾರತ ಹೇಳ್ಬೋದು. ಅವರು Kashmir ವಿಚಾರದಲ್ಲಿ ಹೇಗೆ ಮಾತಾಡ್ತಾರೋ ನಾವು ಬಲೂಚಿಸ್ತಾನ ವಿಚಾರದಲ್ಲಿ ಅಷ್ಟು ಓಪನ್ ಆಗಿ ಮಾತಾಡಲ್ಲ. ಈ ಹಿಂದೆ ಒಂದ್ಸಲ ಅಜಿತ್ ದೋವಲ್ ಅವರು ಇನ್ನೊಂದ್ಸಲ ಮುಂಬೈ ಥರದ್ದೇನಾರು ಮಾಡಿದ್ರೆ ಬಲೂಚಿಸ್ತಾನ ಕಳ್ಕೊಳ್ತೀರಿ ಅಂತ ಬೆದರಿಕೆ ಹಾಕಿದ್ರು ಅವರು ರಾಷ್ಟ್ರೀಯ ಭದ್ರತಾ ಸಲಹೆಗಾರ ಆಗಕ್ಕಿಂತ ಮುಂಚೆ. ಅದು ಬಿಟ್ಟರೆ ಭಾರತ ಓಪನ್ ಆಗಿ ಬಲೂಚಿಸ್ತಾನ ಬಗ್ಗೆ ಮಾತಾಡಲ್ಲ. ಈ ಹಿಂದೆ ಇಂಡಿಪೆಂಡೆನ್ಸ್ ಡೇ ಸ್ಪೀಚ್ನಲ್ಲೂ ಕೂಡ ಪಿ ಎಂ ಒಂದ್ಸಲ ಈ ಖೈಬರ್ ಪಖ್ತೂನ್ಖ್ವಾ, ಬಲೂಚಿಸ್ತಾನ್ ಮತ್ತು ಸಿಂಧ್ ಬಗ್ಗೆ ಉಲ್ಲೇಖ ಮಾಡಿದ್ರು. ನಿಮ್ಗೆ ಅದನ್ನೇ ಹ್ಯಾಂಡಲ್ ಮಾಡೋಕ್ಕಾಗ್ತಿಲ್ಲ ಅಂತ ಹೇಳಿದ್ರು ಅಷ್ಟೇ. ಬಿಟ್ಟರೆ ಅವರ ಇಂಡಿಪೆಂಡೆನ್ಸಿಗೆ ಬೆಂಬಲ ಕೊಡ್ತೀವಿ, ಅಲ್ಲಿ ಮಾನವ ಹಕ್ಕುಗಳ ಉಲ್ಲಂಘನೆ ಮಾಡ್ತಿದ್ದೀರಿ ಯಾಕೆ ಅಂತ ಭಾರತ ಜಾಸ್ತಿ ಕೇಳಲ್ಲ. ಅದನ್ನು ಮಾಡ್ಬೋದು ಇನ್ಮೇಲೆ. Pakistan ಕ್ಕೆ ಕಣ್ಣಿಗೆ ಕೈ ಹಾಕ್ದಂಗಾಗುತ್ತೆ. ಜೊತೆಗೆ ದೊಡ್ಡ ಪ್ರಮಾಣದಲ್ಲಿ ಬಲೂಚಿ ಪ್ರತ್ಯೇಕತಾವಾದಿಗಳಿಗೆ ಇನ್ವೆಸ್ಟ್ ಮಾಡಿದ್ರೆ ಸಾಕು. ಶಸ್ತ್ರಾಸ್ತ್ರ ನಾವು ಮಾಡಿಕೊಡ್ಬೇಕಂತೇನಿಲ್ಲ, ದುಡ್ಡು ತಲುಪಿಸಿದ್ರೆ ಸಾಕು ಅವರ ಅಕೌಂಟ್ಗಳಿಗೆ, ಉಳಿದಿದ್ದು ಅವರು ಮಾಡ್ಕೊತಾರೆ. ಅವರು ಟಿ ಟಿ ಪಿ ಅವರು ಸ್ವಲ್ಪ ಚೆನ್ನಾಗಿ ಆಗ್ತಿದ್ದಾರೆ ಇತ್ತೀಚೆಗೆ, ತಾಲಿಬಾನ Pakistan ಘಟಕ. ಸೊ ಅಫ್ಘಾನಿಸ್ತಾನದಲ್ಲಿ ಅಮೆರಿಕ ಬಿಟ್ಟು ಹೋಗಿರೋ ಎಂಬತ್ತೈದು ಬಿಲಿಯನ್ ಡಾಲರ್ನಷ್ಟು ಮೌಲ್ಯದ ಎಂಬತ್ತೈದು ಬಿಲಿಯನ್ ಡಾಲರ್ ಮೌಲ್ಯದ ಶಸ್ತ್ರಾಸ್ತ್ರ ಇದೆ. ಅಮೆರಿಕ ಬಿಟ್ಟು ಹೋಗಿದ್ದನ್ನು ತಾಲಿಬಾನಿಗಳು ಹೊತ್ಕೊಂಡೋಗಿ ಇಟ್ಕೊಂಡಿದ್ದಾರೆ. ಟ್ರಂಪ್ ಮೊನ್ನೆ ಮೊನ್ನೆ ಆರೋಪ ಮಾಡಿದರು. ಏನಂತ ಆರೋಪ ಮಾಡಿದರು? ಯಾರು ಹೇಳಿದ್ದು ಅಮೆರಿಕ ಜಗತ್ತಿನ ಅತಿ ದೊಡ್ಡ ಶಸ್ತ್ರಾಸ್ತ್ರ ಮಾರಾಟಗಾರ ಅಂತ? ತಾಲಿಬಾನ್ನವರು ಬೈಡನ್ ಆಡಳಿತ ಬಿಟ್ಟು ಬಂದಿರೋ ಶಸ್ತ್ರಾಸ್ತ್ರಗಳನ್ನೆಲ್ಲ ಅವರೀಗ ಮಾರ್ಕೊಂಡು ದುಡ್ಡು ಮಾಡ್ತಿದ್ದಾರೆ ಅಂತ ಹೇಳಿದ್ದಾರೆ. ಸೊ ಬಲೂಚಿಗಳಿಗೆ ದುಡ್ಡು ತಲುಪಿಸಿದ್ರೆ ಸಾಕು, ಅವರು ಶಸ್ತ್ರಾಸ್ತ್ರಗಳನ್ನ ವ್ಯವಸ್ಥೆ ಮಾಡ್ಕೊಳ್ತಾರೆ. ಆಮೇಲೆ ಒಂದೊಂದಾಗಿ ಪಾಕಿಗಳನ್ನ ಬೇಟೆಯಾಡೋಕೆ ಶುರು ಮಾಡ್ತಾರೆ. ಸೊ ಭಾರತ ಅದನ್ನ ಕೂಡ ಮಾಡ್ಬೋದು. ಎಲ್ ಒ ಸಿನಲ್ಲಿ ನಿರಂತರ ಯುದ್ಧ, ಇದು ಕೂಡ ಒಂದು ಒಳ್ಳೆ ಆಪ್ಷನ್. ಎಲ್ ಒ ಸಿಲಿ ಘೋಷಿಸಿರೋ ಕದನ ವಿರಾಮವನ್ನ ಭಾರತ ಕ್ಯಾನ್ಸಲ್ ಮಾಡ್ಕೋಬೇಕು. Pakistan ಕ್ಕೆ ಈ ಸೀಸ್ ಫೈರ್ ತುಂಬಾ ಇಂಪಾರ್ಟೆಂಟ್. ಯಾಕಂದ್ರೆ ಆ ಕಡೆ ಪಶ್ಚಿಮ ಗಡಿಯಲ್ಲಿ ತಾಲಿಬಾನಿಗಳು ಪಾಕ್ ಸೇನೆಯನ್ನ ಅಟ್ಟಾಡಿಸ್ತಿದ್ದಾರೆ. ಆಲ್ರೆಡಿ ಬೇಲಿ ಎಲ್ಲ ಕಿತ್ತು ಬಿಸಾಕ್ತಾ ಇದ್ದಾರೆ. ಇದೇ ಕಾರಣಕ್ಕೆ ಪಾಕ್ ಎಲ್ ಒ ಸಿಯಿಂದ ಅಫ್ಘಾನ್ ಗಡಿಯಲ್ಲಿರೋ ಡ್ಯೂರೆಂಡ್ ಲೈನ್ಗೆ ನಲವತ್ತು ಸಾವಿರ ಸೈನಿಕರನ್ನು ಶಿಫ್ಟ್ ಮಾಡಿತ್ತು. ಭಾರತದ ಗಡಿಯಲ್ಲಿ ಸೀಸ್ ಫೈರ್ ಮಾಡಿಕೊಂಡು ಇಲ್ಲಿ ಆರಾಮಾಗಿರೋಣ, ಬೇಡ ಹೊಡ್ಕೊಳ್ಳೋದು ಅಂತ ಹೇಳಿ ಅಲ್ಲಿರೋ ಸೈನಿಕರನ್ನ ಅಫ್ಘಾನಿಸ್ತಾನ ಕಡೆ ಕಳಿಸಿತ್ತು. ಪ್ರತಿದಿನ ಅವ್ರನ್ನ ಪಾಕಿಸ್ತಾನಿ ತಾಲಿಬಾನ್ ಮತ್ತು ಬಲೂಚ್ ಲಿಬರೇಷನ್ ಆರ್ಮಿ ಹೊಡೆದು ಹಾಕ್ತಿದೆ. ಅಲ್ಲಿ ಗಲಾಟೆ ನಡೀತಾ ಇದೆ. ಸೊ ಆಲ್ರೆಡಿ ಒಂದು ಗಡಿಯಲ್ಲಿ Pakistan ಸೇನೆಗೆ ಹೆಚ್ಚಿನ ಕೆಲಸ ಇದೆ. ಸೊ ಇದೇ ಟೈಮ್ನಲ್ಲಿ ಎಲ್ ಒ ಸಿಯಲ್ಲೂ ಕೂಡ, ಈ ಕಡೆ Kashmir ದಲ್ಲಿ ಭಾರತ ಪಾಕ್ ಎಲ್ ಒ ಸಿಯಲ್ಲಿ ನಿಯಂತ್ರಣ ರೇಖೆಯಲ್ಲೂ ಕೂಡ ಸೀಸ್ ಫೈರ್ ವಾಪಸ್ ತಗೊಂಡು ಉದ್ದಕ್ಕೂ ಫೈರ್ ಮಾಡೋಕ್ಕೆ ಶುರು ಮಾಡಿದ್ರೆ Pakistan ಸೇನೆಗೆ ಎಲ್ಲೆಲ್ಲಿಂದ ತೂತು ಮುಚ್ಕೊಳ್ಳೋದು ಅಂತ ಗೊತ್ತಾಗೋದಿಲ್ಲ, ಎಲ್ಲ ಕಡೆ ಹರಿದೋಗುತ್ತೆ. ಆ ಕಡೆ ತಾಲಿಬಾನಿಗಳು ಡ್ಯೂರೆಂಡ್ ಲೈನ್ನಲ್ಲಿ, ಈ ಕಡೆ ಎಲ್ ಒ ಸಿಯಲ್ಲಿ ಭಾರತ, ಈಗ ಮಧ್ಯದಲ್ಲಿ ಬಲೂಚಿಸ್ತಾನ ಮತ್ತು ಖೈಬರ್ ಪಖ್ತುಂಖ್ವಾದಲ್ಲೂ ಕೂಡ, ಬಲೂಚಿಸ್ತಾನದಲ್ಲಿ ಬಲೂಚ್ ಲಿಬರೇಷನ್ ಆರ್ಮಿ, ಖೈಬರ್ ಪಖ್ತುಂಖ್ವಾದಲ್ಲಿ ಟಿ ಟಿ ಪಿ Pakistan ತಾಲಿಬಾನ್ ಘಟಕ, ಅವರಿಗೂ ಸಪೋರ್ಟ್ ಕೊಟ್ಟು ಆಂತರಿಕವಾಗೂ ಬೆಂಕಿ ಎಬ್ಬಿಸಿಬಿಟ್ರೆ Pakistan ಬಹಳ ಕಷ್ಟ ಆಗುತ್ತೆ, ಮುಳುಗೋದು ಗ್ಯಾರಂಟಿ ಅವರು. ಸೊ ಇದೆಲ್ಲವನ್ನ ಮಾಡಬೇಕು, ಪಾಕಿ ಸೇನೆಯನ್ನು ಬಿಸಿ ಇಡಬೇಕು, ನಿರಂತರವಾಗಿ ಡ್ಯಾಮೇಜ್ ಮಾಡಬೇಕು ಅವ್ರನ್ನ, ಹಂತ ಹಂತವಾಗಿ ಹಂತ ಹಂತವಾಗಿ, ನೇರವಾಗಿ ಹೋಗಿ ಅವ್ರ ಮೇಲೆ ಹಾರೋದ್ರ ಬದಲಿಗೆ ಈ ಥರದ್ದು ಮಾಡಬೇಕು ಅನ್ನೋದು ನಮ್ಮ ಒಪಿನಿಯನ್ ಸ್ನೇಹಿತರೆ. ಇದೆಲ್ಲ ಮಾಡೋ ಟೈಮ್ನಲ್ಲಿ ಇಂಟರ್ನ್ಯಾಷ್ನಲಿ ಎಫ್ ಎ ಟಿ ಎಫ್ನಲ್ಲಿ ಅವರಿಗೆ ಬ್ಲಾಕ್ ಲಿಸ್ಟ್ ಮಾಡಿಸೋದಾಗಿರ್ಬೋದು, ಸಾಕ್ಷ್ಯಗಳನ್ನು ಕೊಟ್ಟು ಅವ್ರು ಮಾಡಿರೋದಕ್ಕೆ ಸಂಬಂಧಪಟ್ಟಂತೆ, ಅವರ ಉಗ್ರ ಕೃತ್ಯಗಳಿಗೆ ಸಂಬಂಧಪಟ್ಟಂತೆ ಸಾಕ್ಷ್ಯಗಳನ್ನು ಕೊಟ್ಟು ಅವ್ರನ್ನ ಬ್ಲ್ಯಾಕ್ ಲಿಸ್ಟ್ಗೆ ಹಾಕ್ಸೋದಾಗಿರ್ಬೋದು. ಎಫ್ ಎ ಟಿ ಎಫ್ನಲ್ಲಿ ಇಂಟರ್ನ್ಯಾಷನಲ್ ದುಡ್ಡು ಸಿಗದಿರಂಗೆ ಮಾಡ್ಬೋದು ಅವ್ರನ್ನ. ನಾವು ವರ್ಲ್ಡ್ ಬ್ಯಾಂಕ್, I M ಎಫ್ಗೆಲ್ಲ ನಾವು ಸ್ವಲ್ಪ ಸಾಕ್ಷ್ಯಾಧಾರಗಳನ್ನು ಕೊಟ್ಟು ಅವರಿಗೆ ಹಣಕಾಸಿನ ಲಭ್ಯತೆ ಕಮ್ಮಿ ಆಗೋ ರೀತಿ ಸ್ವಲ್ಪ ನೋಡ್ಕೋಬೋದು. ಆ ರೀತಿ ಕೂಡ ಐಸೋಲೇಟ್ ಮಾಡ್ಬೋದು. ಚೀನಾ ಒಂದೇ ಇದ್ದಿದ್ದು ಅವರಿಗೆ ದೊಡ್ಡಪ್ಪ. ಇತ್ತೀಚೆಗೆ ಭಾರತ ಚೀನಾ ಸಂಬಂಧ ಕೂಡ ಸುಧಾರಿಸ್ತಾ ಇದೆ. ಸೊ ಚೀನಾದೊಂದಿಗೆ ಇನ್ನಷ್ಟು ಸಂಬಂಧವನ್ನು ಸುಧಾರಿಸ್ಕೊಂಡು ನಾವು ಇವ್ರನ್ನ ಐಸೋಲೇಟ್ ಮಾಡಿ ಮೂಲೆಗೆ ಬಿಸಾಕ್ಬಿಡ್ಬೋದು. ಆಮೇಲೆ ಹಂತ ಹಂತವಾಗಿ Pakistan ಅನ್ನೋ ಈ ಹಳೆ ಕಟ್ಟಡದ ಒಂದೊಂದೇ ಇಟ್ಟಿಗೆಯನ್ನು ತೆಗಿತಾ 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 ಲಾಸ್ಟಿಗೆ ಅದ್ರ ಪಾಡಿಗದು ಉದುರು ಹೋಗೋ ರೀತಿ ಮಾಡಬಹುದು. ಇದಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಒಪಿನಿಯನ್ ಏನು ಕಾಮೆಂಟ್ ಮಾಡಿ ತಿಳಿಸಿ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.